ಅವ್ರಿಗೆ ಅಕ್ಕಂಗರಿಗೆ ನಮ್ಮ ತವರು ಮನಿದು ಏನೂ ಬೇಕಾಗಿಲ್ಲ. ತವರು ಮನಿ ತನುವಾಗಿರ್ಬೇಕು, ತವ್ರ ಮನಿ ಇನ್ನೂ ಹೆಚ್ಚು ಬೆಳಿಬೇಕು. ತವ್ರ ಮನಿಯಿಂದ ಏನೂ ಒಂದು ದುಡ್ಡು ಬೇಕಾಗಿಲ್ಲ. ಬಂದಾಗ ಬಾ, ನಾಲ್ಕು ದಿವಸ ಇರು, ನಿನ್ನ ಮಗನ ಮದುವೆ ಚೆನ್ನಾಗಿ ಮಾಡುನು, ಮಗನ ಕಲಸುನು, ಎದಕ್ಕೆ ಅಂಜಬೇಡ, ತವ್ರ ಮನಿ ನೀನ್ ಹಿಂದೆ ಐತಿ ಅನ್ನುವಂಥ ಒಂದು ಪುಣ್ಯದ ಮಾತು ಆಕಿಗೆ ಬೇಕಾಗಿರ್ತೈತಿ ಹೊರತಾಗಿ ನೀವು ಹೊಲ ಮನಿ ಬೇಕಾಗಿರಂಗಿಲ್ಲ. ತಂದೆ ತಾಯಿಯನ್ನ ಪಾಲ ಹಚ್ಕೊಳಕತ್ತಾರ. ಕರಿ ಜಮೀನ್ ಯಾರು ನೀರಾವರಿ ಜಮೀನ್ ಇಟ್ಟೈತಿ ನೀ ಅಪ್ಪನ್ ನೋಡ್ಕೋ, ಮಡ್ಡಿ ಜಾಮೀನ್ ಯಾವಾಗೈತಿ ಅವನಿ ಮುದುಕಿನ್ ಅವನ್ ನೋಡ್ಕೋ, ಅಲ್ಲಿಗೆ ಬಂದೈತಿ. ನಿಮಗೂ ಎಲ್ಲ ಗೊತ್ತೈತಿ, ನೀವು ಹೇಳುವರೆ ನಮಗ ಹೇಳಾಕತ್ತಾನ ಇಷ್ಟ. ಎಲ್ಲಿಗೆ ಬಂದೈತಿ ಅಂದ್ರ ಅವ್ವ ಅಪ್ಪನ್ನ ಪಾಲ ಮಾಡುವಂತ ಪರಿಸ್ಥಿತಿ ಬಂದೈತಿ ಈಗ. ಈ ಒಂದು ಜಾತ್ರೆಗಳನ್ನು ಯಾಕೆ ಮಾಡಾಕತ್ತೀವಿ ಅಂದ್ರೆ ಆ ಪರಿಜ್ಞಾನವನ್ನ, ಆ ಒಂದು ವಿಚಾರವನ್ನ, ತಂದೆ ತಾಯಿಗೆ ಇರ್ತಕ್ಕಂಥ ಒಂದು ಪೂಜನೀಯ ಭಾವನೆಯನ್ನ ನಿಮ್ಮಲ್ಲಿ ಬಡದೆಬ್ಬಿಸುವ ಮುಖಾಂತರ ನಿಮ್ಮನ್ನ ನಿಜವಾಗಿ ಮತ್ತೆ ಮಾನವರಾಗಿ ಪರಿವರ್ತನೆ ಮಾಡುವಂತ ಒಂದು ಮಠ ಯಾವುದಿದ್ರೆ ಅದು ಮುಗಳಖೋಡ ಮಠ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೆನ್ನ ಮ್ಯಾಗ ಹುಟ್ಟಿದ ಅಕ್ಕ ತಂಗಿಯರ್ನ ಯಾರು ನೋಡಾಕ್ತಾ ಇರಲಿ. ತವ್ರ ಮನೆಗೆ ಒಂದ್ ಎರಡು ದಿವ್ಸ ಬರ್ತಾನಂದ್ರೆ ಒಳಗ್ ಕಾಲ್ ಹಾಕು ಕೂಡ ಯಾವಾಗ ಹೋಗುತ್ತಿ, ಮತ್ತ ಅವ್ರ ಯಾಕೆ ಸಹಿ ಮಾಡ್ತಾರೋ? ಅಪ್ಪ ಅಪ್ಪ ಅವನ ಹೆಸರಲ್ಲಿ ಜಮೀನಿದ್ರೆ ಸಹಿ ಮಾಡಕ್ಕೆ ಇವ್ರು ಹೋಗ್ತಾರೋ? ಮೊನ್ನೆ ಭಾವ ಬಂದಾಗ ಯಾವಾಗ ಹೋಗ್ತಿ ಅಂತ ಕೇಳಿದ್ರೆ ನಾನು ಸಹಿ ಮಾಡೋದು ಅಂತ. ಅವ್ರಿಗೆ ಅಕ್ಕಂಗರಿಗೆ ನಮ್ಮ ತವರು ಮನಿದು ಏನೂ ಬೇಕಾಗಿಲ್ಲ. ತವರು ಮನಿ ತನುವಾಗಿರ್ಬೇಕು, ತವ್ರ ಮನಿ ಇನ್ನೂ ಹೆಚ್ಚು ಬೆಳಿಬೇಕು. ತವ್ರ ಮನಿಯಿಂದ ಏನೂ ಒಂದು ದುಡ್ಡು ಬೇಕಾಗಿಲ್ಲ. ಬಂದಾಗ ಬಾ, ನಾಲ್ಕು ದಿವಸ ಇರು, ನಿನ್ನ ಮಗನ ಮದುವೆ ಚೆನ್ನಾಗಿ ಮಾಡುನು, ಮಗನ ಕಲಸುನು, ಎದಕ್ಕೆ ಅಂಜಬೇಡ, ತವ್ರ ಮನಿ ನೀನ್ ಹಿಂದೆ ಐತಿ ಅನ್ನುವಂಥ ಒಂದು ಪುಣ್ಯದ ಮಾತು ಆಕಿಗೆ ಬೇಕಾಗಿರ್ತೈತಿ ಹೊರತಾಗಿ ನೀವು ಹೊಲ ಮನಿ ಬೇಕಾಗಿರಂಗಿಲ್ಲ. ಅದನ್ನು ಇವತ್ತು ನಾವು ಕೇಳೋದು ಮರೆತು ಬಿಟ್ಟಿದ್ದೀವಿ. ಈ ಒಂದು ಪರಿಜ್ಞಾನವನ್ನ, ಮಾನವೀಯತೆಯ ಮೌಲ್ಯವನ್ನ ನಮ್ಮನ್ನೆಲ್ಲಲ್ಲಿ ನಮ್ಮೆಲ್ಲರಲ್ಲಿ ಬಡದು ಎಬ್ಬಿಸುವಂತ ಕೆಲಸ ಇಂಥ ಒಂದು ವೇದಿಕೆಗಳು ಮಾಡುವುದ್ರ ಮುಖಾಂತರ ಮಾನವರಾಗಿ ಹುಟ್ಟಿದೀವಿ, ಮಾನವರಾಗಿ ಬದುಕೋಣ, ಮಾನವರಾಗಿ ಸಾಯೋಣ. ಈ ಒಂದು ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಗಳಿಸಿದ್ವಿ, ಏನೇನೋ ಮಾಡಿದ್ವಿ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ತೆಗಿನ್ಯಾಗ ಒಂದ್ ವೇಳೆ ಇದ್ರು ಹಿಂಗ ಡಬ್ ತಿರುಗಿ ಉಡ್ದಾರ್ ಹರ್ಕೋತಾರ, ಹಿಂಗ ಡಬ್ ತಿರುಗಿ ಉಡ್ದಾರ್ ಹರ್ಕೋತಾರ, ಏನು ಬಿಡುದಿಲ್ಲ. ಅಂದ್ರೆ ಇದೆಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ಎರಡು ಶಬ್ದ ಉಳದೈತಿ, ಒಂದು ಚಲೋ, ಒಂದು ಕೆಟ್ಟ. ಇದ್ದಪ್ಪ ಇನ್ನೊಂದ್ ನಾಲ್ಕು ದಿವ್ಸ ಇರಬೇಕಾಗಿತ್ತು, ಬಹಳ ಚಲೋ ಮನುಷ್ಯ ಇದ್ದ, ಅದನ್ನೇ ಅನ್ಸ್ಕೋಬೇಕು. ಇಲ್ಲ ಅದು ಸಾಯು ಸತ್ ಇನ್ನೊಂದು ಹತ್ತು ವರ್ಷ ಮಗ ಮೊದ್ಲು ಯಾಕೆ ಸಾಯ್ಲಿಲ್ಲ, ಈ ಎರಡು ಒಳಗೆ ಒಂದು ಅನ್ಸ್ಕೋಬೇಕು ನಾವು. ಅದ್ರ ಆಯ್ಕೆ ನಮ್ಮ ಕಡೆ ಐತಿ.
ಅದ್ರ ಆಯ್ಕೆ ನಮ್ಮ ಕಡೆ ಐತಿ. ಬೇಕಾಗಿ ಬೇಕಾಗಿದ್ದ ಅನ್ಸ್ಕೊಂಡು ಸಾಯೋದು ಅಥವಾ ಒಂದು ಹತ್ತು ವರ್ಷ ಮೊದಲು ಹೋಗಾಗಿದ್ದ ಮಗ ಅನ್ಸ್ಕೊಂಡು ಹೋಗೋದು, ಅದು ನಮ್ಮ ನಿಮ್ಮ ಕೈಯಾಗೈತಿ. ಅದನ್ನ ನಮ್ಮ ನಿಮ್ಮ ಕೈಯಾಗ ಉಳಿಸ್ಕೋಬೇಕಾರೆ ತಂದೆ ತಾಯಿ ಅಕ್ಕ ತಂಗಿ ಹಿರಿಯರು ಪರಮ ಪೂಜ್ಯರು ಸಮಾಜವನ್ನು ನಡೆಸುವವರು ಒಳ್ಳೆ ಆಚಾರ ವಿಚಾರ ಸಂಸ್ಕಾರವನ್ನು ಇಟ್ಕೊಂಡು ಹೋಗುವಂತ ಕೆಲಸ ಕಾರ್ಯಗಳನ್ನ ಈ ಒಂದು ದಿವಸ ನಾವು ನೀವೆಲ್ಲ ಕೂಡಿ ಮಾಡೋದು ಮಾಡ್ಬೇಕಾಗ್ಯದ. ಇವತ್ತು ವಿಶೇಷವಾಗಿ ಯುವ ಪೀಳಿಗೆ ಯುವ ಪೀಳಿಗೆ ಇವತ್ತಿನ ದಿವಸ ಇಷ್ಟು ದಾರಿ ತಪ್ಪಾಕತ್ತದ. ಸರ್ಕಾರಗಳು ಸಹಿತ ಇವತ್ತು ಕಣ್ಮುಚ್ಚೆ ಕುಂತಿದಾವ. ಯುವಕರಿಗೆ ಇವತ್ತಿನ ದಿವಸ ನಾವು ಸಣ್ಣವರಿದ್ದಾಗ ಪಟ್ಟಿ ಅಂಗಡಿ ಬಾಜು ನಿತ್ರ ಸಂಜೆ ಮುಂದೆ ಬಡ್ತು ಬೀಳ್ತಿದ್ದು, ಚಾದ ಅಂಗಡಿ ಅಂಗಡಿಗೆ ನಾವು ಹೋಗೇ ಇಲ್ಲ. ಆದ್ರೆ ಈ ಒಂದು ಯುವಕರು ಸಹಿತ ಇವತ್ತು ಏನು ದಾರಿ ತಪ್ತಾ ಇದ್ದೀರಿ, ಅದು ನಮ್ಮ ಒಳ್ಳೆಯ ಸಂಸ್ಕಾರದ ನಡಿ ಅಲ್ಲ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳ್ತಾ, ಮುರುಗೇಂದ್ರ ಅಪ್ಪನವರು ಇವತ್ತು ದಿವಸ ಇವೆಲ್ಲ ಕಾರ್ಯಕ್ರಮ ಹಾಕೋದು ಉದ್ದೇಶ ಏನು? ನನ್ನ ಸಮಾಜ, ನನ್ನ ಜನ, ನನ್ನ ಭಕ್ತರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಒಳ್ಳೆಯ ಸಂಸ್ಕಾರವಂತ ಆಗಿರಲಿ, ವಿಚಾರವಂತವಾಗಿರಲಿ, ದಾನ ಧರ್ಮ ಶ್ರದ್ಧಾ ಭಕ್ತಿ ತಂದೆ ತಾಯಿ ಅಕ್ಕ ತಂಗಿಯನ್ನ ನೋಡ್ಕೊಳ್ಳುವಂಥ ಶಕ್ತಿಯನ್ನು ಅವ್ರು ಕೊಡ್ಲಿ ಅನ್ನೋ ಸಲುವಾಗಿ ಅವರು ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಹೊರತಾಗಿ ಈ ಒಂದು ಸಂಸ್ಕಾರದಲ್ಲಿ ಬೆಳೆದು ಬಂದಿರತಕ್ಕಂಥ ನಾವು ನೀವೆಲ್ಲ ಮನೆಯಲ್ಲಿರ್ತಕ್ಕಂಥ ದೇವರಗಳನ್ನು ಮೊದಲು ಪೂಜಿಸಿ, ತಂದೆ ತಾಯಿ ಅಕ್ಕ ತಂಗಿಯನ್ನ ಪೂಜಿಸಿ ಉಳುಕಿದಂಥ ಎಲ್ಲ ದೇವರುಗಳನ್ನ ನಾವು ಪೂಜೆ ನಾವು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೆ ನಾನು ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀನಿ. ಶ್ರೀಮಠದ ಕಾರ್ಯಕ್ರಮಕ್ಕೆ ಮತ್ತು ಶ್ರೀಮಠದ ಭಕ್ತರಲ್ಲಿ ಒಂದು ವಿಶೇಷವಾಗಿ ಇಲ್ಲಿ ದಾನ ಬಹಳ ಜನ ಮಾಡ್ತಾರೆ. ಮುಗುಳ್ಕೋಡು ಮಠಕ್ಕೆ ದಾನ ಅನ್ನೋದು ಬಹಳ ಜನ ಮಾಡ್ತಾರೆ. ಆದ್ರೆ ಹೆಚ್ಚಾದವ್ರು ದಾನ ಮಾಡುದಿಲ್ಲ. ತಮ್ಮ ಕೈಯಾಗ ನೂರು ರೂಪಾಯಿ ಅಥವಾ ಐವತ್ತು ಕೋಟಿ ರೂಪಾಯಿ ದಾನ ಮಾಡುದಿಲ್ಲ. ತನಗೆ ಏನ್ ಐತಿ ಅದನ್ನ ತನಗ ಅರ್ಧ ಕಡಿಮೆ ಮಾಡ್ಕೊಂಡು ಇವತ್ತು ದಿವಸ ಮುಗುಳ್ಕೋಡು ಮಠಕ್ಕೆ ದಾನ ಮಾಡ್ತಾರೋ ಅನ್ನುವಂಥ ಮಾತನ್ನ ಇವತ್ತು ದಿವಸ ನಾವು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀವಿ.